ಗಂಗೊಳ್ಳಿ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷವನ್ನ ಗಂಗೊಳ್ಳಿಯ ಜನತೆ ತಿರಸ್ಕರಿಸಿ ಕಾಂಗ್ರೆಸ್ ಹಾಗೂ ಎಸ್ಡಿಪಿಐ ಪಕ್ಷವನ್ನ ಬೆಂಬಲಿಸಿದೆ. ಇದರಿಂದ ಬಿಜೆಪಿ ಪಕ್ಷದ ನಾಯಕರು ಹತಾಶೆಗೆ ಒಳಗಾಗಿ ಇಲ್ಲ ಸಲ್ಲದ ಆರೋಪವನ್ನ ಮಾಡುತ್ತಿದ್ದಾರೆ ಎಂದು ಗಂಗೊಳ್ಳಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ತಬ್ರೇಜ್ ಅವರು ಹೇಳಿದ್ದಾರೆ. ಮೊನ್ನೆಯ ದಿನ ಗಂಗೊಳ್ಳಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಅಧಿಕಾರ ಸ್ವೀಕರಿಸಿದ ವೇಳೆ ಕಚೇರಿ ಒಳಗೆ ಗಣಹೋಮ ಮತ್ತು ದುವಾ ಮಾಡಿದ್ದೇವೆ. ಗಂಗೊಳ್ಳಿ ಗ್ರಾಮ ಪಂಚಾಯತಿ ಜನತೆಯ ಅಭಿವೃದ್ಧಿಗಾಗಿ ದುವಾ ಪ್ರಾರ್ಥನೆಯವನ್ನ ಮಾಡಿದ್ದೇವೆ ಹೊರತು ಬೇರೆ ಯಾವುದೇ ದುರುದ್ದೇಶ ಇಲ್ಲ ಎಂದು ಬಿಜೆಪಿ ಆರೋಪಕ್ಕೆ ತಿರುಗೇಟನ್ನು ನೀಡಿದ್ರು.
ನಾನು ಗಂಗೊಳ್ಳಿ ಗ್ರಾಮ ಪಂಚಾಯತಲ್ಲಿ ಉಪ ಅಧ್ಯಕ್ಷನಾಗಿ ತಬ್ರೇಜ್ ಇಲ್ಲಿ ಗೆಲುವನ್ನು ಇದು ಒಂದು ಆಗಿದೆ. ಇಲ್ಲಿ ಅಧ್ಯಕ್ಷ ಆಗಿ ಜಯಂತಿ ಖಾರ್ವಿಶ್ ಅವರನ್ನು ಇಲ್ಲಿ ಗೆಲುವನ್ನು ಮಾಡಿದ್ದಾರೆ. ನಾವು ಹೇಳೋದೇನೆಂದರೆ ಇಲ್ಲಿ ನಾವು ಉಪಾಧ್ಯಕ್ಷ ಆಗಿ ಸ್ವೀಕರಿಸಿದಂಥ ಒಂದು ದುವಾವನ್ನು ನಾವು ಇಲ್ಲಿ ಮಾಡಿದ್ದೇವೆ. ಅದೇ ರೀತಿ ಜಯಂತಿ ಖಾರ್ವಿ ಅವರು ಅಧ್ಯಕ್ಷರು ಅವರನ್ನು ಹೋಮ ಪೂಜೆಯನ್ನು ಅವರನ್ನು ಮಾಡಿದ್ದಾರೆ. ಅವರು ಇಲ್ಲಿ ನಾವು ದುವಾ ಮಾಡೋದ್ರ ನಂತರ ಒಂದು ಅಪಪ್ರಚಾರ ಮಾಡಿ ಇಲ್ಲಿ ಒಂದು ಇಲ್ಲಿನ ವಾತಾವರಣವನ್ನು ಒಂದು ಬೇರೆ ಇದರಲ್ಲಿ ಅವರು ಹಾಳು ಮಾಡಿದ್ದಾರೆ. ಇಲ್ಲಿ ಆಗದ ಏನು ಘಟನೆ ಆಗದು ಯಾವುದು ಇದಿಲ್ಲ. ಇಲ್ಲಿ ನಾವೊಂದು ಹೇಳುದೇನೆ ಅಂದ್ರೆ ಇಲ್ಲಿ ಎಲ್ಲ ಒಂದು ಸೌಹಾರ್ದವನ್ನು ಮಾಡಿ ಒಂದು ಇಲ್ಲಿ ಪಂಚಾಯತಲ್ಲಿ ಒಂದೊಂದು ಅಭಿವೃದ್ಧಿ ಮಾಡೋದ್ರ ಮೂಲಕ ನಾವು ಅದೊಂದು ಮೆಸೇಜ್ ಕೊಡೋದ್ರಂದ್ರೆ ಎಲ್ಲ ಸೇರಿ ಒಂದು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಇಲ್ಲಿ ಯಾರು ಎಲ್ಲರೂ ಸೇರಿ ಒಂದು ಅಭಿವೃದ್ಧಿಯನ್ನು ಮಾಡ್ಬೇಕಂತೇಳಿ ನಮ್ದು ಥಿಂಕ್ ಇದೆ ಇಲ್ಲಿ. ಅದಕ್ಕೋಸ್ಕರ ಎಲ್ಲಿ ಇದ್ದಾರೆ ಇಲ್ಲಿ ಬಾಂಧವರು ಎಲ್ಲರೂ ಒಂದು ಒಟ್ಟು ಸೇರಿ ಇಲ್ಲಿ ಒಂದು ಪಂಚಾಯತ್ನ ಒಂದು ಒಳ್ಳೆ ಅಭಿವೃದ್ಧಿಯಲ್ಲಿ ಸಹಕಾರ ಮಾಡ್ಬೇಕಂತೇಳಿ ನಾನು ಎನಿಸ್ತೇನೆ. ಇಲ್ಲಿ ಬಿಜೆಪಿಯವರು ರಾಜಕೀಯವನ್ನು ಮಾಡ್ತಿದ್ದಾರೆ, ಅವರಿಗೆ ಅವಕಾಶ ಇಲ್ಲ ಇಲ್ಲಿ ರಾಜಕೀಯವನ್ನು ಮಾಡೋಕೆ. ನಾವು ಮತ್ತೆ ಕಾಂಗ್ರೆಸ್ಸರು SDPI ಒಳ್ಳೆ ಉತ್ತಮವನ್ನು ಗಂಗೊಳ್ಳಿ ಗ್ರಾಮ ಪಂಚಾಯತ್ ಅಭಿವೃದ್ಧಿಯನ್ನು ಮಾಡಿ.